ಅಣಿಗ್ನಳ್ಳಿ, ಅಣಿಗ್ನಳ್ಳಿ ಅಲ್ವಾ? ಅಣಿಗ್ನಳ್ಳಿ ಅನ್ನೋ ಒಂದು ಹಳ್ಳಿಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ನೋಡ್ರಪ್ಪ. ಈ ಸೀಮೆ ಲೈಟ್ ಗೀಟ್ ಎಲ್ಲ ಹಾಕೊಂಡು ಈ ಸೀಮೆ loud speaker ಅಲ್ಲಿ, ಸೆಂಟರ್ ಆಫ್ the screen ಅಲ್ಲಿ, loud speaker ಅಲ್ಲಿ ಯದ್ವಾ ತದ್ವಾ ಭಜನೆ ಮಾಡ್ತಾ ಕೂತವ್ರೆ. ಟೈಮ್ ಎಷ್ಟ್ರಪ್ಪ? ಟೈಮ್ ಎಷ್ಟು? ಟೈಮ್ ಟೈಮ್
ನಮ್ಗೆ ಟೈಮ್ ಇಲ್ಲ, ಟೈಮ್ ಇಲ್ಲ.
ಟೈಮ್ ಗಿಮ್ ಇಲ್ಲ ಇವ್ರತ್ರ. ನನ್ನ ಗಡಿಯಾರ ತೆಗೆದು ನೋಡಿದ್ರೆ ಒಂಬತ್ತುವರೆ ಇರ್ಬೋದು ಟೈಮು. ಇಲ್ಲಿ ಒಂಬತ್ತು ಕಾಲು. ಇಲ್ಲಿರೋದೊಂದ ಡಜನ್ ಅಷ್ಟೇನೆ ಸ್ವಾಮಿಗಳು, ಇವರಷ್ಟೇನೆ ಅಯ್ಯಪ್ಪ ಸ್ವಾಮಿ ಭಕ್ತರು. ಇಲ್ಲೊಂದಷ್ಟು ಬಂದು ಕೂತ್ಕೊಂಡವ್ ಹೆಣ್ಣಾಳು. ಇವರಿಗೆ loud speaker ಹಾಕೊಂಡ್ ಯಾಕೆ ಮಾಡ್ಬೇಕು ಇವ್ರ ಭಜನೆ? loud speaker ಯಾಕೆ ಹಾಕೊಂಡ್ ಮಾಡ್ಬೇಕು ಭಜನೆ? ಹಳ್ಳಿ ಮಕ್ಕಳೆಲ್ಲಾನು ಡಿಸ್ಟರ್ಬ್ ಮಾಡ್ಕೊಂಡು ಹಳ್ಳಿಲಿರೋ ಮುದುಕರ್ನೆಲ್ಲಾನು ಡಿಸ್ಪೋಸ್ ಮಾಡಿ ಇದನ್ನ ನೋಡ್ಬೇಕಾಗಿತ್ತು ಒಂದ್ಸಲ. ಯಾವಾಗ ಇಷ್ಟಿನ ಬರೀ ಮನೆಯಿಂದ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಯಪ್ಪ ಇದನ್ನ ಹೆಂಗ ತಡಿಯೋದೋ, ಎಷ್ಟೊತ್ ತನಕ ಮಾಡ್ತಾರೋ ಅಂತ ಅಂತ ನೋಡ್ತಿದ್ದೆ. ಇದೇ ಮತ್ತೆ ಮೊದಲನೇ ಬಾರಿ ನೋಡ್ತಾ ಇದೀನಿ ಕಣ್ರಪ್ಪ. ಅಯ್ಯೋ ಅಯ್ಯಪ್ಪ ಸ್ವಾಮಿಗಳ ಅಯ್ಯಪ್ಪ ಸ್ವಾಮಿಗಳ ಜಪ ಅದ್ ಹೆಂಗ್ ಅರ್ಥ ಇರ್ತದೆ ಅಂದ್ರೆ ಹಿಂಗಿರ್ತದೆ ನೋಡ್ಕೊಳ್ಳಿ, ಹಿಂಗಿರ್ತದ ನೋಡ್ರಿ. ಅಯ್ಯಪ್ಪ ಸ್ವಾಮಿಗಳ ಜಪ ಹೆಂಗಿರ್ತದೆ, ಹಿಂಗಿರ್ತದೆ. ಇದು ಊರೆಲ್ಲ ಅಕ್ಕಪಕ್ಕದ ಊರು, ಎರಡ್ ಮೂರ್ ಊರು, ಎಲ್ಲಾ ಊರಿಗೆಲ್ಲ ಸ್ವಲ್ಪಕ್ಕೆ loud speaker ಬೇರೆ ಹಾಕತ್ತಾರೆ. ಎಷ್ಟೊಂದ್ ಭಕ್ತಿ, ಏನ್ ಕತೆ. ಸಣ್ಣ ಸಣ್ಣ ಅಯ್ಯಪ್ಪ ಸ್ವಾಮಿಗಳೆಲ್ಲ ಇದಾವೆ, ಪುಟ್ಟ ಪುಟ್ಟ ಅಯ್ಯಪ್ಪ ಸ್ವಾಮಿಗಳು. ಅಲ್ಲೊಂದು ಹುಡುಗಿ ಬೇರೆ ಇದೆ. ಅಯ್ಯೋ, ಇಲ್ಲೊಂದು ಹೆಣ್ಮಗಳು ಬೇರೆ ಇದೆ ಅಲ್ಲಿ, ಪುಟಾಣಿ ಹೆಣ್ಮಕ್ಳು, ಸಣ್ಣ ಪಾಪನು ಕೂರ್ಸ್ಕೊಂಡವ್ರೆ ಅಲ್ಲಿ. ಇಲ್ಲಿ ನೋಡ್ರಿ, ಸಣ್ಣ ಪಾಪನು ಕೂರ್ಸ್ಕೊಂಡವ್ರೆ.
ಟುಕ್ ಅಬೌಟ್ ಸುಮಾರು ನನಗೆ ಒಂದು ಮೂವತ್ತೈದರಿಂದ ನಲವತ್ತು ವರ್ಷ ಹಿಡಿತು ಇದನ್ನ ನೋಡಕ್ಕೆ. ನನಗೆ ಗೊತ್ತೇ ಇರ್ಲಿಲ್ಲ ನಂಗೆ ಹಿಂಗೂ ಮಾಡ್ತಾರೆ ನೋಡ್ರಪ್ಪ. ನೋಡ್ರಿ, ಹಿಂಗೆ ಪೆಂಡಲ್ ಗಿಂಡಲ್ ಎಲ್ಲ ಹಾಕೊಂಡು ಪೆಂಡಾಲ್ ಗಿಂಡಲ್ ಎಲ್ಲ ಹಾಕೊಂಡು ಲೈಟಿಂಗ್ ಪೈಟಿಂಗ್ ಎಲ್ಲ ಮಾಡ್ಕೊಂಡು ಇವ್ರು ಎಷ್ಟ್ ದಿನ ಮಾಡ್ತಾರೋ ಹಿಂಗೆ ಈ ಜಪವ ಕಾಣೆ. ಬೆಳಗಿನ ಜಾವ ನಾಲ್ಕ್ ಗಂಟೆಗೆ ಶುರು ಆಗುತ್ತೆ ಇವ್ರ ಜಪ. ಇದು ಸಾಯಂಕಾಲದ ಎಷ್ಟೊತ್ತಿಗೆ ಶುರು ಆಯ್ತಾ ಗೊತ್ತಿಲ್ಲ. ಸಾಯಂಕಾಲನೇ ಕತ್ಲಾದ್ಮೇಲೆ ಇವ್ರದೆಲ್ಲ ಜಪಗಳೆಲ್ಲ ಕತ್ಲೆ ಪತ್ಲೆಲ್ಲೆಲ್ಲ ನಡೆಯುತ್ತೆ. ಬೆಳಗಿನ ಜಾವದಲ್ಲಿ, ರಾ ಸಾಯಂಕಾಲ ಕತ್ಲೆಯಲ್ಲಿ. ಬೆಳಗ್ಗೆ ಜನ ಎಲ್ಲ ಇರ್ತಾರಲ್ಲ ಬೆಳಕೊತ್ನಲ್ಲಿ, ಅವಾಗ ಏನ್ ಮಾಡ್ತಿರ್ತಾರೋ ಗೊತ್ತಿಲ್ಲ, ಒಟ್ಟಿಗೆ ಕತ್ಲೆಲ್ಲೇ ಶುರು ಆಯ್ತಿದ್ದೆ ಇವ್ರ ಜಪ. ಅಲ್ಲೇ ಬೆಳಕಿದ್ದಂಗೆ ಮಾಡ್ಕೊಂಡ್ ಮುಗ್ಸೋದಲ್ವಾ ಅಲ್ಲೋ. ಇಲ್ಲೊಂದಷ್ಟು ಹೆಣ್ಮಕ್ಳು ಕೂತವೆ, ಇಷ್ಟೇ ಇಷ್ಟೇ ಭಕ್ತರು. ಯಾಕೆ ಬಂದ್ ಕೂತವೋ ದೇವರ ಬಲ್ಲ, ಒಟ್ಟಿಗೆ ಕೂತವೆ. ಈ ಸಣ್ಣ ಸಣ್ಣ ಮಕ್ಕಳು ಕೂತವೆ. ಅವ ಎಷ್ಟೋ ತನಕ ಮಾಡ್ತಾರೆ ಜಪ? ಎಷ್ಟೋ ತನಕ ಮಾಡ್ತಾರೆ? ಎಷ್ಟೋ ತನಕ ಮಾಡ್ತಾರೆ ಜಪ?
ಯಾಕೆ
ನನ್ನ ಮನೆ ತನಕ ಕೇಳಿಸ್ತದೆ ಇದು, ಅದಕ್ಕೆ.
ಹೇಳಿ ಬಿಡಿ.
ಎಷ್ಟೋ ತನಕ ಮಾಡ್ತಾರೆ ಹೇಳು?
ಆ ಇಷ್ಟೊತ್ತು ಇಷ್ಟೊತ್ತು
ಎಷ್ಟೋ ತನಕ ಮಾಡ್ತಾರೆ ಹೇಳು? ಹಾ ಹಾ
ಅಷ್ಟೊತ್ತು ಇಷ್ಟೊತ್ತು ಅಂತ ಹೋಗವ ಹೋಗ್ಲಿ.
ಹಾ ಸಿ ಹಿಂಗೇನೆ ಆನ್ಸರು. ಹಾ, ಇಲ್ಲಿ loud speaker. ಈ ಊರಿದೆಯಲ್ಲಪ್ಪ, ಈ ಊರಿದೆಯಲ್ಲ ಅಣಿಂಗ್ನಳ್ಳಿ ಅನ್ನೋ ಊರು, ಇವರಲ್ಲಿ ಒಬ್ರು ಯಾರೋ ಒಬ್ರ ಹತ್ರ loud speaker ಪುಕ್ಷಟ್ಟೆ ಸಿಗ್ತದೆ. ಅದಕ್ಕೆ ಇವ್ರೇನ್ ಮಾಡ್ತಾರೆ, loud speaker ಹಾಕೊಂಡ್ ಜಪನ ಮಾಡ್ ಲೇ ಜಪ ಮಾಡ್ರಪ್ಪ, ನೀವು ಸ್ವಂತಕ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆಲ್ಲ ಯಾಕೆ ಕೇಳಿಸ್ತೀರಾ? ಅಲ್ಲ ಸ್ವಾಮಿಗಳೇ, loud speaker ಯಾಕ್ ಬೇಕು ನಿಮ್ ಜಪಕ್ಕೆ? ಇಲ್ಲಿ ಭಗವಂತಂಗೆ, ಇಲ್ಲಿ ಕೇಳ, ಭಗವಂತಂಗೆ ಇಲ್ಲಿ loud speaker ಹಾಕೊಳ್ಳದೆ ಹೋದ್ರು ಕೇಳಿಸ್ತದೆ ಅಯ್ಯಪ್ಪ ಸ್ವಾಮಿಗೆ.
ಇನ್ನೇನು ಇನ್ನೇನು.
ಅಯ್ಯಪ್ಪ ಸ್ವಾಮಿಗೆ ನೀವು ಇಲ್ಲಿ ಮನ್ಸೊಳಗಡೆ ಮಾಡ್ಕೊಳ್ಳೋ ಜಪನೂ ಕೇಳಿಸ್ತದೆ. loud speaker ಯಾಕೆ ಹಾಕತ್ತೀರಪ್ಪ?
ಮೈಕ್ ಆಫ್ ಮಾಡಿ ಐದು ನಿಮಿಷ.
ಜಪ ಮಾಡೋರು loud speaker ಯಾಕೆ ಹಾಕತ್ತೀರಿ? ಸ್ವಾಮಿಗಳು ಯಾರ್ಯಾರು ಇರ್ತೀರಿ ಅಯ್ಯಪ್ಪ ಸ್ವಾಮಿಗೆ ಹೋಗೋರು, ಅವ್ರು ಮಾತ್ರ ನೀವು ನೀವ ನಿಮ್ ನಿಮ್ಮ ಪ್ರೈವೇಟ್ ಆಗಿ ಮಾಡ್ಕೊಳ್ಳಿ ಜಪ,
ಬನ್ನಿ ಬನ್ನಿ, ಆಫ್ ಮಾಡಿದ್ರೆ ಮೈಕ್ ಇನ್ನ ಯಾರು ಕೇಳ್ಸಕ್ಕಲ್ಲ.
ಗೊತ್ತಾಯ್ತಾ? ಇಲ್ಲಿ ಇಲ್ಲಿ ಊರಿಗೆಲ್ಲ ಕೇಳ್ಸಕ್ಕೆ ಕೇಳಿಸ್ಬೇಕು ನಿಮ್ ಜಪನ ಅಂತ ಎಲ್ಲಿ ಅಯ್ಯಪ್ಪ ಹೇಳೋನೆ ನಿಮ್ಗೆ? ಯಾವಾಗ ಹೇಳಿದ ಅಯ್ಯಪ್ಪ loud speaker ಹಾಕೊಂಡು ಜಪ ಮಾಡಿ ಅಂತ? ಅಪ್ಪ ಎಲ್ಲಿದ್ದ ಹೇಳಿ, ಯಾವ ಪೂಜಾರಿ ಹೇಳಿದ ಹೇಳಿ, ನಾನು ಕೇಳ್ಕೊಬತ್ತೀನಿ ಹೋಗ್ಬಿಟ್ಟು.
ಯಾವ ಪೂಜಾರಿ ನಿಮಗೆ ಹೇಳಿದ್ದ ಅಯ್ಯಪ್ಪ ಸ್ವಾಮಿಗಳೆಲ್ಲರೂ loud speaker ಹಾಕೊಂಡು ಜೋರಾಗಿ ಗಂಟ್ಲು ನರ ಹರ್ಚ್ಕೊಂಡು ಕಿರ್ಚ್ಕೋಬೇಕು, ಅದ್ರ ಮೇಲೆ loud speaker ಹಾಕಬೇಕು? ಶಿವನೇ ಶಂಭುಲಿಂಗ, ಲಿಂಗನ್ ಕಾಣಕ್ ಹೋಗ್ತಿದ್ದ ತಾನೆ ಅಯ್ಯಪ್ಪ ಅಂತ ಹೇಳಿದ್ರೆ ಶಿವನ ಅವತಾರ ಅಲ್ವೇನ್ರಪ್ಪ ಸ್ವಾಮಿಗಳೇ ತಾನೇ? ಯಾವಾಗ ಶಿವ ಶಿವ ಪರಮಾತ್ಮ ಹೇಳೋಣ ನಿಮ್ಗೆ loud speaker ಹಾಕೊಂಡು ಜಪ ಮಾಡಿ ಅಂತ?
ಹಂಗೆ ಮಾಡಿ ಸ್ವಾಮಿ ನೀವು.
ಹಂಗೆ ಮಾಡಿ ಅದ ಕಿತಾಕಿದ್ನ. ನಿಮ್ಮಲೆ ಭಕ್ತಿ ಭಕ್ತಿ ತಲೆ ಒಳಗಿರ್ಬೇಕು, ತಲೆ ಒಳಗೆ ನಿಮ್ಮ ಭಕ್ತಿ ನಿಮ್ಮ ತಲೆ ಒಳಗಿರ್ಬೇಕು. ಗಂಟ್ಲು ನರ ಹರ್ಕೊಂಡ್ ಕಿರ್ಚ್ಕೊಳ್ಳೋದಲ್ಲ. ಗಂಟ್ಲು ನರ ಹರ್ಕೊಂಡ್ ಕಿರ್ಚ್ಕೊಂಡ್ರೆ ಅಪ್ಪರ ಭಕ್ತಿನಾ ಏನ್ರಪ್ಪ? ಅಟ್ಟು ಅರ್ಥ ಆಗಕ್ಕಿಲ್ವ ಹಂಗಾರೆ? loud speaker off ಮಾಡಿ.
ಆಫ್ ಮಾಡಿದ್ರೆ ಮೈಕ್ ಆಫ್ ಮಾಡಿದ್ರೆ
ಅಲ್ಲ, ಈಗ loud speaker ಹಾಕೊಂಡ್ ಮಾಡಿದ್ರೆ ಅಪ್ಪರ ವರ ಕೊಡ್ತಾನ ಅಯ್ಯಪ್ಪ? ಹೌದಾ? ಅಲ್ಲ, ಭಕ್ತಿ ಇದ್ರೆ ನೀವ್ ಇಟ್ಕೋಬೇಕು. ಅಯ್ಯಪ್ಪನ ಜಪನ loud speaker ಹಾಕೊಂಡು ಇನ್ನೂ ದೊಡ್ಡದು ಡಿಜ್ಜೆ ಅದ್ನ ಹಾಕೊಂಡ್ ಮಾಡಿದ್ರೆ ಇನ್ನೂ ಅಪ್ಪರ ವರ ಕೊಡ್ತಾನ? ಹೌದಾ? ಅವನ್ ಯಾವನೋ ಅಲ್ಲ, ಅವನ್ ಯಾವನೋ ಹುಚ್ಚ ಹಂಗ ಹೇಳ್ದವನು ನನ್ಗೊಂಚೂರು ಹೇಳ್ರಿ, ನಾನು ನಾನು ಹೋಗಿ ಕೇಳ್ಕೊಬತ್ತೀನಿ. ಲೇ, ಯಾಕೋ ಹಿಂಗ್ ಹಿಂಗೆಲ್ಲ ಹಳ್ಳಿ ಜನಗಳಿಗೆಲ್ಲ ಪಾಪದ ಜನಗಳಿಗೆಲ್ಲ ಹಿಂಗೆಲ್ಲ ತಪ್ಪು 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 ಹೇಳ್ಕೊಡ್ತಿದ್ಯಾ ಪಾಠ ಅಂತ ಅಂದ್ಬಿಟ್ಟು ಅವ್ನ ಒಂದ್ ಕೇಸ್ ಹಾಕ್ಬಿಡೋಣ
ಮೇಡಮ್ ಇವರು ಸಾಬ್ರು ಕೂಗ್ತಾರ ಅಲ್ಲವ, ಅದಕ್ಕೆ ಕೇಸ್ ಹಾಕಿಕ್ಕಲ್ಲ.
ಅಲ್ವಾ? ಇವೇ ಅದಕ್ಕೆ ಹಾಕಾರೆ ನಿಲ್ಸವ್ರದ್ನ ಸಾಬ್ರಕ್ ಹೋಗಂಗಿಲ್ಲ.
ಎಲ್ಲಿ ಕೂಗ್ತಲೇ ಇರ್ತಾರೆ.
ಆಯ್ತು, ನೀವು ಕಂಪ್ಲೇಂಟ್ ಮಾಡ್ಕೊ. ಆದ್ರೆ ಈ ಸಲ ಈ ಗಂಟ್ಲ ನರ ಹಾಕೊಂಡ್ ಕಿರ್ಚ್ಕೋಬೇಡಿ, ನಿಮ್ಮ ಗಂಟ್ಲ ಹಾಳು ಬಿದ್ದೋಯ್ತದೆ.
ಎಲ್ಲಾರ ಹೋರಾಡಿದ್ರೆ ಹಿಂದೂಗಳೇ ಇದಕ್ಕೆ ಬರ್ತೀರಿ, ಹಿಂದೂ ಆಗಿ. ಅಲ್ಲ, ಬೇರೆ ಜಾತಿ ಏನಾರ ಮಾಡಿದ್ರೆ ಅದಕ್ಕೆ ವಿರೋಧ ಇರುತ್ತೆ.
ಏ, ಗಂಟ್ಲ ನರ ಹರ್ಚ್ಕೊಂಡ್ ಕಿರ್ಚ್ಕೊಂಡ್ರೆ
ಇಲ್ಲ ಇಲ್ಲ ಮೇಡಮ್, ಮೇಡಮ್ ಹಂಗೆ
ಅಲ್ಲ, ಇವ್ರು ಮಾಡಿ, ನೀವು ವಿರೋಧ ಅಲ್ಲ, ವಿರೋಧ ಮಾಡಿ ಬೇಡ ಅಂತ ಹೇಳಲ್ಲ.
ಗಂಟಲ್ಲಿ ಯಾರ್ದು ಹಾಳು ಬಿದ್ದೋಯ್ತದೆ? ಅಲ್ಲ, ವಿರೋಧ ಅಲ್ಲ ಕಣ್ರಪ್ಪ, ಒಳ್ಳೆ ಬುದ್ಧಿ ಹೇಳ್ತಾ ಇದ್ದೀನಿ.
ಅಲ್ಲ, ನಾವು ವರ್ಷಕ್ಕೆ ಒಂದ್ ಬಾರಿ ಹೋಗೋದು, ಪ್ರತಿ ವರ್ಷ ಏನು ಏ
ಒಂದ್ ಬಾರಿ ಹೋದ್ರೆ ಎಷ್ಟು? ಹತ್ ಸಲ ಹೋಗಿ ನೀವು,
ಜಾಸ್ತಿ ರಾಣಿ ಆಯ್ತು
ಸುಮ್ನಿರ, ಯಾರ್
ಹತ್ ಸಲ ಹೋಗಿ
ಸುಮ್ಮನಿರ.
ಸುಮ್ನಿರ ವಾದ ಮಾಡಕ್ ಏನಾಗತ್ಲಾ?
ನೀವು, ಹತ್ ಸಲ ಹೋಗಿಲ್ಲ ನೂರ್ ಸಲ ಹೋಗಿ, ಆದ್ರೆ loud speaker ಯಾಕೆ ಹಾಕೊಂಡ್ ಜಪ ಮಾಡ್ತೀರಿ?
ಎರಡ್ ಆಯ್ತು. ವರ್ಷದಲ್ಲಿ ಒಂದ್ ಬಾರಿ ಹೋಗೋದು ನಾವು.
ಲೇ, ದಿನ ಆಯ್ತು ತಡಿ, ದಿನ ದಿನ ಹೌದು, ಟೈಮು ಹೆಚ್ಚಾಗಿದೆ.
ಅಲ್ಲ, ಟೈಮ್ ಏನಾರು ಓವರ್ ಆಯ್ತಾ? ಟೈಮ್ ಓವರ್ ಆಗಿದ್ರೆ ಹೇಳಿ. ಎಲ್ಲಿ ಟೈಮ್ ಹೆಚ್ಚಾಗಿದೆ ಮೇಡಮ್ ಅವರೇ?
ಅಲ್ಲ ಕಣ್ರಪ್ಪ, ಇಲ್ಲಿ ಕೇಳಿಸ್ಕೊಳ್ಳಿ, ದಿನಾ ಪೂಜೆ ಮಾಡ್ತಿರಲ್ಲ ನಿಮ್ಮಲ್ಲಿ, ಅವಾಗ್ಲೂ ಹಾಕತ್ತೀರ loud speaker?
ಹಾ ಹಾ ಅಲ್ಲ ಮೇಡಮ್,
ಅದು ಮನೇಲಿ ಹಾಕಕ್ಕ
ಇಲ್ಲ, ಅವಾಗ್ಲೂ ಹಾಕತ್ತೀರ loud speaker?
ವರ್ಷಕ್ಕೊಂದ್ಸತಿ ಭಕ್ತಿಯಿಂದ ಹೋಗೋದ್ ನಾವು, ಒಂದ್ ದಿನ ಏನ್ ಹೋಗಲ್ವಲ್ಲ.
ಮತ್ ಇದೆಂತ ಸ್ಪೆಷಲ್?
ಅಲ್ಲ, ಡೈಲಿ ನಮಸ್ತಿರ್ತಾರೆ.
ಅಯ್ಯಪ್ಪ ಸ್ವಾಮಿ ಸ್ಪೆಷಲ್ ಅಂತ, ಅಯ್ಯಪ್ಪ ಸ್ವಾಮಿ ಸ್ಪೆಷಲ್ ಅಂತ loud speaker. ಮೈಕ್ ಹಾಕ್ಬೇಡಿ, ಪುಕ್ಸಟ್ಟೆ ಚಿಕ್ಕದ ನಿಮ್ ಊರಲ್ಲಿ ಅಂತ.
ಹಾ, ಮೈಕ್ ಹಾಕ್ಬೇಡಿ.
ಈ ನಮ್ಮ ನಮ್ಗೂ ತಲೆ ಒಳಗಡೆ ಭಗವಂತ ಇದ್ದಾನೆ.
ನಿಜ ನಿಜ, ಮೈಕ್ ಹಾಕ್ಬೇಡಿ ಕಣ,
ನಾವು ನಿಮ್ಗೆಲ್ಲರಿಗೂ ಬಂದ್ಬಿಟ್ಟು ಅಯ್ಯೋ ನನ್ ದೇವ್ರ ಅಪ್ಪರ ಅಂತ ಹೇಳ್ತೀನ?
ಮೈಕ್ ಹಾಕ್ಬೇಡಿ ಅನ್ಯ ಮೇಡಮ್ ಅವರೇ, ಸಾಕು.
ಹಾಕ್ಬೇಡಿ ಹಾಕ್ಬೇಡಿ, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ.
ಹಾ, ಮೈಕ್ ಹಾಕ್ಬೇಡಿ ಕಣ. ಹಾ, ಮೈಕ್ ಹಾಕ್ಬೇಡಿ, ಮೈಕ್ ಹಾಕ್ಬೇಡಿ.
ಅಲ್ಲ, ನೀವು ಲೈಟ್ ಬೇಕಾದ್ರೆ ಎಷ್ಟಾರ ಹಾಕೊಳ್ಳಿ, ಈ ಚಿಣ ಮಿಣ ಲೈಟ್ ಎಷ್ಟ್ ಬೇಕಾದ್ರೆ ಹಾಕೊಳ್ಳಿ, ಆಯ್ತಾ?
ಹಾ, ಆಯ್ತಾ ಮೇಡಮ್, ಸರಿ ಸರಿ, ಆಯ್ತು ಆಯ್ತು.
ಮೈಕ್ ಹಾಕ್ಬೇಡಿ ಕಣ್ರಪ್ಪ.
ಮೈಕ್ ಹಾಕ್ಬೇಡ ಅನ್ನು ರೇವಣ.
ಅಲ್ಲ ಕಣ್ರಪ್ಪ, ಕಾಮನ್ ಸೆನ್ಸ್ ಅಲ್ವನ?
ಹಾ, ಮೈಕ್.
ಹಾಕ್ಬೇಡಿ ಅನ್ನಿ.
ಇಲ್ಲಗ ಈಗ ಡಿ ಇದ್ರ ಇದು ಇಲ್ಲಿ ಎಷ್ಟು ಹಾಕೊಂಡಿದ್ರು ಸಣ್ಣದು, ಅದ್ ಹಾಕೊಂಡ್ರಲ್ಲಿ ನಾಲ್ ಪೂರ ಪೂರ ಲಾರಿ ತುಂಬಾ ಬರ್ತದಲ್ಲ, ಅದನ್ನ ತಗೊಂಬಂದ್ ಹಾಕೊಂಡ್ರೆ ಹಾಸನ ತನಕ ಕೇಳಿಸ್ತದೆ.
ಹಾ ಹಾ ಬೇಡಿ
ಹಾಗಾದ್ರೆ ಅಯ್ಯಪ್ಪ ನಿಮ್ಗೆ ಅಪ್ಪರ ವರ ಕೊಡ್ತಾನ?
ಬೇಡಿ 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 ಇಲ್ಲ ಅಲ್ಲೇ ಮೈಕ್ ಮೈಕ್ ಹಾಕದ್ ಬೇಡಿ ಅನ್ನಿ.
ಹೌದಾ? ಅಲ್ಲ ಕಣ್ರಪ್ಪ, ನೀವೆಲ್ಲ ವಯಸ್ಸಾದ ತಲೆಗಳು, ನಿಮ್ಗಾರು ಗೊತ್ತಾಗಬಾರ್ದ?
ಅದೇ ಮೈಕ್ ಹಾಕ್ಬೇಡಿ ಅಂದೆ.
ನಾವು ಸೌಂಡ್ ಕಮ್ಮಿ ಮಾಡಿ ಅಂದು ಇವತ್ತೇ ಫಸ್ಟ್ ಮೇಡಮ್.
ಮೈಕ ಹಾಕೊಂಡ್ರೆ ಅಪ್ಪರ ವರ ಕೊಡ್ತಾನ?
ಅಲ್ಲ, ಇವತ್ತೇ ಫಸ್ಟ್
ಇಲ್ಲ ಇಲ್ಲ,
ಮತ್ತೆ
ಹಾಕಿದ್ದು.
ಇವತ್ತು ಫಸ್ಟ್.
ಏನ್ ಏ ನೆನ್ನೆನು ಕೇಳಿಸ್ಕೊಂಡೆ, ಮೊನ್ನೆನು ಕೇಳಿಸ್ಕೊಂಡೆ, ಬೆಳಗ್ಗೆ ನೆನ್ನೆ ಬೆಳಗ್ಗೆ ಮೂರು ಮುಕ್ಕಾಲಿಗೆ ಶುರು ಮಾಡ್ಕೊಂಡಿದ್ರಿ.
ಇಲ್ಲ ಇಲ್ಲ ಇಲ್ಲ, ಇವತ್ತು ಫಸ್ಟ್.
ಏ ಅಯ್ಯ, ನಾ ಕೇಳಿಸ್ಕೊಂಡೆ ಕಣಪ್ಪ. ನಾನ್ ಎಚ್ಚ ನಾನ್ ಎಚ್ಚರನೇ ಮಲ್ಗೆ ಇರ್ಲಿಲ್ಲ, ಎಚ್ಚರ ಇರ್ಲಿಲ್ಲ.
ಇವತ್ತು ಹಾಕಿರೋದು ಮಾಹಿತಿ.
ನಾಲ್ಕ್ ಗಂಟೆ ತನಕ ಶುರು ಆಯ್ತು, ಇನ್ನು ಜೋರಾಯ್ತು ನಿಮ್ ಸ್ಪೀಕರ್.
ಇಲ್ಲ ಇಲ್ಲ
ಮೇತಕ್ ಶುರು ಮಾಡ್ಕೊಂಡ್ರಿ ಮೂರು ಮುಕ್ಕಾಲ್ಗೆ ಆಯ್ತಾ?
ಇಲ್ಲ,
ನಾಲ್ಕು ಗಂಟೆ ಅಷ್ಟೊತ್ತಿಗೆ ಇನ್ನೂ ಜೋರಾಯ್ತು. ಆಮೇಲೆ ಮಧ್ಯ ಮಧ್ಯದಲ್ಲಿ ಲೌಡ್ ಅದೇನಂತಾರ ಡಿಸ್ಕೋ ಡ್ಯಾನ್ಸು ಅದು ಬರ್ತದೆ.
ಅದೇ ಇದು ಮೆ- ಇದು ಬರುತ್ತಲ್ಲ
ಕೇಳಿಸ್ಕೊಂಡೆ ಕೇಳಿಸ್ಕೊಂಡೆ ನೆನ್ನೆ ಕೇಳಿಸ್ಕೊಂಡೆ. ಮಧ್ಯ ಮಧ್ಯ ಅವೆಲ್ಲ ಅವು ಮೊಬೈಲ್ ಮೊಬೈಲ್ ಅಲ್ಲಿ ಪ್ಲೇ ಮಾಡ್ತಿರ್ತಾವ ಗೊತ್ತಾ ಮಕ್ಕಳು, ಅವಾಗ ಏನೇನೋ ಹಾಳು ಮೂಳೆನೋ
ಯಾವ್ದು?
ಅವ ಲೋಡಸ್ ಲೋಡಸ್ ಅಂತ ಆಡ್ತಾರಂತಲ್ಲ ಅವು.
ಹಾಕ್ತಿರ್ತವೆ. ಹಾ, ಅದೆಲ್ಲ ಮಾಡ್ಬೇಡಿ, ಹಂಗೆಲ್ಲ ಮಾಡ್ಬೇಡಿ. ಅಯ್ಯಪ್ಪ ಒಳ್ಳೇದ್ ಮಾಡಕ್ಕಿಲ್ಲ ನಿಮ್ಗೆ,
ಆಯ್ತು ಬಿಡಿ ಮೇಡಮ್, ಯಾರು.
ಸರಿ ಸರಿ ಆಯ್ತು ಮೇಡಮ್, ಆಯ್ತು.
ಅಯ್ಯಪ್ಪ ಒಳ್ಳೆ ವರ ಕೊಡಕ್ಕಿಲ್ಲ, ಶಾಪ ಕೊಟ್ಬಿಡ್ತಾನ ಆಮೇಲೆ.
ಬೇಡಿ ಬೇಡಿ, ಸರಿ ಸರಿ.
ಮೊದ್ಲೇ ಅಣಿಗ್ನಳ್ಳಿ ನದಿ ಪಕ್ಕದಲ್ಲಿ ಇದೀರಲ್ಲ, ಏನಾರು ಅವ ಜೋರಾಗಿ ನೀರ್ ಬಿಟ್ಬಿಟ್ಟು ಇದ್ರ ಡ್ಯಾಮ್ ಹೊಡೆದೋಗ್ಬಿಟ್ಟಿದ್ರೆ ಫಸ್ಟ್ ಕಿತ್ಕೊಂಡೋಗೋ ಊರ್
ಹಾ
ಭಜನೆ ಮಾಡಂಗಿಲ್ವಾ?
ಯಾರ್ದಪ್ಪ? ಫಸ್ಟ್ ಕಿತ್ಕೊ ಹೋಗೋ ಊರ್ ಯಾರ್ದಪ್ಪ? ಅಣಿಗ್ನಳ್ಳಿ ಅಲ್ವಾ?
ಭಜನೆ ಮಾಡಂಗಿಲ್ವಾ?
ಹಾ ಹಾ
ಭಜನೆ ಮಾಡ್ಕೊಳ್ಳಿ, ಆದ್ರೆ loud speaker ಹಾಕಬೇಡಿ.
ಸರಿ ಸರಿ ಆಯ್ತು
ಬೇಡ ಮೇಡಮ್, ಆಯ್ತು.
ಗಂಟಲು ನರ ಹರ್ಕೊಂಡು ಕಿಚ್ಚಾಡ್ಬೇಕಾ ಇಲ್ಲ, ಮೆತ್ತಗೆ ಹೇಳಿದ್ರು ಭಗವಂತ ಕೊಡ್ತಾನೆ ವರ, ಗೊತ್ತಾಯ್ತಾ?
ನಿಧಾನಕ್ಕೆ ಮಾತಾಡಿದ್ರೆ ಏನಾಗುತ್ತೆ?
ಹಾ, ನಿಧಾನಕ್ ಮಾಡ್ಕೊಳ್ಳಿ ಆಯ್ತಾ?
ಆಯ್ತು ಆಯ್ತು ಆಯ್ತು.